Poornashri srushtiಗೆ ಸ್ವಾಗತ. ಇದು ಪರ್ಮಲ್ ಅಂತ, ಇದು ಉತ್ತರ ಭಾರತದಲ್ಲಿ ಜಾಸ್ತಿ ಉಪಯೋಗಿಸ್ತಾರೆ. ಇಲ್ಲಿ ಇವಾಗ ಇಲ್ಲಿ ಸಿಗುತ್ತೆ ಸ್ವಲ್ಪ. ಇದು ಕಟ್ ಮಾಡಿದ್ರೆ ಈ ಥರ ಇರುತ್ತೆ. ತೊಂಡೆಕಾಯಿ ಬಲ್ತಿರೋದು ಅಂತ ನಮ್ಗೆ ಅನಿಸುತ್ತೆ. ಒಳಗಡೆ ಬೀಜಗಳು ಸ್ವಲ್ಪ ಕೆಲವು ದಪ್ಪಕ್ಕಿದ್ದಿರೋದು, ಬಲ್ತಿದ್ರೆ ತೆಗೆದುಬಿಟ್ರೆ ವಾಸಿ. ಈ ಥರದ್ದು ಇದು ನೋಡಿ, ಸ್ವಲ್ಪ ಈ ಥರ ಗಟ್ಟಿ ಇದೆ. ಇದನ್ನು ತೆಗೆದುಬಿಡಬೇಕು. ಇದನ್ನು ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ ಇವತ್ತು. ಈ ಥರ ಸಣ್ಣಗೆ ಹೆಚ್ಕೊಂಡು ಆವಿಲಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಹೆಚ್ಕೊಂಡಿದ್ದೀನಿ. ಇದು ಮಂಗಳೂರು ಸ್ಟೋರಲ್ಲಿ ಸಿಗುತ್ತೆ, ಬೇಕಿದ್ದವರು ಅಲ್ಲಿ ಹೋಗಿ ತಗೋಬಹುದು. ಒಗ್ಗರಣೆಗೆ ಸಾಸಿವೆ ಹಾಕ್ಕೊಂಡು ಹೋಳು ಹಾಕಿ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಸ್ವಲ್ಪ ಹುರಿತಾ ಇದ್ದೀನಿ. ಇವಾಗ ಕರೆಂಟ್ ಇಲ್ಲದೆ ಇರೋದ್ರಿಂದ ಬೆಳಕು ಸ್ವಲ್ಪ ಕಡಿಮೆ ಇದೆ. ಇಷ್ಟು ಹುರ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಹುಣಸೆ ರಸ ಹಾಕ್ಕೊಂಡು ವಾಂಗಿಬಾತ್ ಪುಡಿ ಹಾಕ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈಗ parmal ಪಲ್ಯ ಸಿದ್ಧವಾಯಿತು. ಮಾಮೂಲಿಗಿಂತ ಅದದೇ ತರಕಾರಿ ತಿಂದು ಬೇಜಾರಾಗಿದ್ದರೆ ಈ ತರಕಾರಿನ ಬಳಸಿ ನೋಡಬಹುದು, ಚೆನ್ನಾಗಿರುತ್ತೆ. ಇದೊಂಥರ ಸಿಪ್ಪೆ ಭಾಗ ಸ್ವಲ್ಪ ಗಟ್ಟಿ ಇರುತ್ತೆ ನಾವು ತೊಂಡೆಕಾಯಿ ಕಂಪೇರ್ ಮಾಡಿದಾಗ. ರುಚಿ ಮಾತ್ರ ಚೆನ್ನಾಗಿರುತ್ತೆ.